ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. ಡಿಜಿಟಲ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಲಿಯುಗ ಕಳೆದಿದೆ. ಶಾಸ್ತ್ರದ ಮತ್ತು ಮನುಸ್ಮೃತಿಯ ಆಧಾರದ ಮೇಲೆ ಕೇವಲ ನಾಲ್ಕು ಯುಗಗಳು ಇವೆ. ಆ ಯುಗಗಳು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಈ ನಾಲ್ಕು ಯುಗಗಳ ನಂತರ ಅನಂತಯುಗ ಅಥವಾ ಆತ್ಯ ಸತ್ಯಯುಗ ಆರಂಭವಾಗಲಿದೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಕಲಿಯುಗ ಅಂತ್ಯದ ಅಂತರ್ಗತದಲ್ಲಿ ಅನೇಕ ಘಟನೆಗಳು ನಡೆಯಲಿವೆ. ಆ ಘಟನೆಗಳಲ್ಲಿ ಒಂದು ಮುಸ್ಲಿಂ ಸಾಮ್ರಾಜ್ಯವಾಗಲಿದೆ ಈ ಒಂದು ಭರತಖಂಡ ಅನ್ನುವಂತಹ ಭವಿಷ್ಯ ನಿಜವಾಗ್ತಾ ಇದೆಯಾ ಎಂಬ ಅನುಮಾನ ಮೂಡ್ತಾಗಿದೆ. ಯಾಕಂತಂದ್ರೆ ಈಗಾಗಲೇ ಬಾಂಗ್ಲಾದೇಶದಲ್ಲಿ, ಶ್ರೀಲಂಕಾದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆಯಲ್ಲ, ಆ ಎಲ್ಲವನ್ನ ನೋಡ್ತಾ ಇದ್ರೆ ಭಾರತಕ್ಕೂ ಕೂಡ ಈ ಒಂದು ಭೂತ ಕಾಲಿಡತ ಅನ್ನುವಂತಹ ಪ್ರಶ್ನೆ ನಿರ್ಮಾಣವಾಗಿದೆ. ಭಾರತೀಯರೇ, ಹಿಂದೂಗಳೇ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಈಗೇನ್ ಬಾಂಗ್ಲಾದೇಶದಲ್ಲಿ ಆಗಿದೆಯಲ್ಲ ಅದೇ ಪರಿಸ್ಥಿತಿ ನಮ್ಮಲ್ಲೂ ಕೂಡ ಆಗತ್ತೆ. ಇದೇ ತರ ಆಗತ್ತೆ ಅಂತ ಒಂದು ಕಾಲಜ್ಞಾನದಲ್ಲಿ ಬರೆದಿಡಲಾಗಿದೆ. ಹಾಗಾದ್ರೆ ಏನದು ಕಾಲಜ್ಞಾನ ಭವಿಷ್ಯ? ಕಲಿಯುಗ ಅಂತ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೇನೇನು ಘಟನೆಗಳು ನಡೆಯಲಿವೆ? ಎರಡ್ ಸಾವಿರದ ಮೂವತ್ತೆರಡಕ್ಕೆ ಸತ್ಯಯುಗ ಆರಂಭವಾಗಲಿದೆ ಅಂತ ಹೇಳ್ತಾರಲ್ಲ, ಅದರ ಹಿಂದೆ ಇನ್ನೂ ಕೂಡ ಎಂಟು ವರ್ಷ ಹತ್ತು ವರ್ಷ ಇದೆ. ಆದ್ರೆ ಆ ಎಂಟು ಹತ್ತು ವರ್ಷದಲ್ಲಿ ಏನೆಲ್ಲ ಬದಲಾವಣೆಗಳು, ಏನೆಲ್ಲ ವಿಕೋಪಗಳು, ಯುದ್ಧಗಳು ಆಗಲಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಈ ಎಂಟತ್ತು ವರ್ಷದ ಯುದ್ಧದಲ್ಲಿ ಯಾರು ಗೆಲ್ತಾರಂತಂದ್ರೆ ಯಾರು ಬದುಕುಳಿತಾರಲ್ಲ ಅವರೇ ಗೆದ್ದಂಗಂತೆ. ಎರಡು ಸಾವಿರದ ಮೂವತ್ತೆರಡರ ನಂತರ ಸತ್ಯಯುಗ ಆರಂಭವಾಗಲಿದೆಯಂತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಪುಣ್ಯದ ಕೆಲಸಗಳನ್ನ ಮಾಡೋಣ, ಅಂದ್ರೆ ಪೂಜೆ ಪುನಸ್ಕಾರಗಳನ್ನು ಮಾಡೋಣ, ಹಿಂದೂ ಧರ್ಮವನ್ನ ಕಾಪಾಡೋಣ, ಶಾಂತಿ ಸ್ಥಾಪಿಸೋಣ, ಎಲ್ಲೂ ಕೂಡ ಹಿಂಸೆ ಮಾಡೋದು ಬೇಡ. ಈ ಒಂದು ವಿಡಿಯೋನ ಉದ್ದೇಶವಾಗಿದೆ. ಬನ್ನಿ ಈ ವಿಡಿಯೋದಲ್ಲಿ ಏನೆಲ್ಲ ಆಗಲಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಹಿಂದೆ ಆಗಿದ್ದು ಮುಂದೆ ಆಗೋದನ್ನ ತಿಳಿದುಕೊಳ್ಳೋದಕ್ಕೆ ಯಾರಿಗೆ ತಾನೇ ಉತ್ಸಾಹ ಇರಲ್ಲ ಹೇಳಿ? ಅದರಲ್ಲೂ ಕಾಲಜ್ಞಾನಿಗಳು ಬರೆದಂತಹ ಭವಿಷ್ಯಗಳನ್ನ ಕೇಳಿದ್ರೆ ನಿಜಾನ ಅಂತ ಅನಿಸ್ಬಿಡತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪುರಿ ಜಗನ್ನಾಥ ದೇವಾಲಯದಲ್ಲಿ ಸಿಕ್ಕಂತಹ ಒಂದು ರತ್ನ ಭಂಡಾರದ ಸೀಕ್ರೆಟ್ ರೂಮ್ನಲ್ಲಿ ಸಿಕ್ಕಂತಹ ಪುರಾಣದ ಪುಸ್ತಕದಲ್ಲಿ ಬರೆದಿಟ್ಟಂತಹ ಭವಿಷ್ಯವಾಣಿ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಆ ಒಂದು ಭವಿಷ್ಯವಾಣಿ, ಆ ಒಂದು ಕಾಲಜ್ಞಾನವನ್ನ ಬರೆದಿದ್ದೇ ಅಚ್ಯುತಾನಂದ ದಾಸ್ ಮಹಾರಾಜರು. ಹಳೆಯ ಓಡಿಯಾ ಭಾಷೆಯಲ್ಲಿ ಈ ಭವಿಷ್ಯವನ್ನ ಬರೆದಿಡಲಾಗಿದೆ. ತಮ್ಮ ಭವಿಷ್ಯವಾಣಿ ಮಾಲಿಕೆ ಪುಸ್ತಕದಲ್ಲಿ ಬರೆದಿಟ್ಟಂತಹ ರಾಮ ಮಂದಿರ ಭವಿಷ್ಯ ಎಂದು ನಿಜವಾಗ್ತಾ ಇದ್ದಂತೆ ಅಚ್ಯುತಾನಂದ ಕಾಲಜ್ಞಾನ ಭವಿಷ್ಯ ಮತ್ತೆ ಸುದ್ದಿಯಲ್ಲಿದೆ. ಕಲಿಯುಗದ ಅಂತರ್ಗತದಲ್ಲಿ ಸಾವಿನ ಸುನಾಮಿ ಏಳತ್ತೆ. ಆದರೆ ಅದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತರವರೆಗೆ ಭಾರತಕ್ಕೆ ಅತಿದೊಡ್ಡ ಕಂಟಕ ಎದುರಾಗಲಿದೆಯಂತೆ.
ನಂತರ ಎರಡು ಸಾವಿರದ ಮೂವತ್ತಕ್ಕೆ ಮೂರನೇ ಮಹಾಯುದ್ಧ ಶುರುವಾಗತ್ತೆ. ಚೀನಾ ಸೇರಿದಂತೆ ಎಲ್ಲಾ ಮುಸ್ಲಿಂ ರಾಷ್ಟ್ರಗಳು ಒಟ್ಟಾಗಿ ಸೇರಿಕೊಂಡು ಭಾರತದ ಮೇಲೆ ಯುದ್ಧ ಸಾರತವಂತೆ. ಆ ಯುದ್ಧ ಆರು ವರ್ಷ ಆರು ತಿಂಗಳು ನಡೆಯಲಿದೆಯಂತೆ. ಈ ಯುದ್ಧದ ಸಾರಥ್ಯವನ್ನ ಒಬ್ಬ ಬಾಬಾ ಮತ್ತು ಬ್ರಹ್ಮಚಾರಿ ಮಾಡ್ತಾರೆ ಅಂತ ಈ ಒಂದು ಗ್ರಂಥದಲ್ಲಿ ಬರೆದಿಡಲಾಗಿದೆ. ಮೂರನೇ ಮಹಾಯುದ್ಧದ ಮುಂದಾಳತ್ವ ಭಾರತ ವಹಿಸಿಕೊಳ್ಳುತ್ತೆ. ಈ ಯುದ್ಧವನ್ನ ತಡೆಯಲು ಚಿರಂಜೀವಿಗಳಾದ ಆಂಜನೇಯ, ವೇದವ್ಯಾಸ, ಅಶ್ವತ್ಥಾಮ ಈ ಯುದ್ಧದಲ್ಲಿ ಪಾಲ್ಗೊಳ್ತಾರೆ. ಈ ಯುದ್ಧದಲ್ಲಿ ಭಾರತವೇ ಗೆಲ್ಲತ್ತೆ, ಇಡೀ ವಿಶ್ವವೇ ಮತ್ತೆ ಹಿಂದೂ ಸಾಮ್ರಾಜ್ಯವಾಗತ್ತೆ ಅಂತ ಈ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಅದಕ್ಕಿಂತ ಮುಂಚೆ ಬಾಂಗ್ಲಾದೇಶದಲ್ಲಿ, ಶ್ರೀಲಂಕಾದಲ್ಲಿ, ಪಾಕಿಸ್ತಾನದಲ್ಲಿ ವಿಪ್ಲವ ಉಂಟಾಗತ್ತೆ. ಹಿಂದೂಗಳನ್ನ ಸುಟ್ಟು ಹಾಕ್ತಾರೆ. ಇಡೀ ವಿಶ್ವದಲ್ಲಿ ಭಾರತವೇ ಶಾಂತಿಪ್ರಿಯ ರಾಷ್ಟ್ರವಾಗತ್ತೆ. ಆದರೆ ಉಳಿದಂತಹ ರಾಷ್ಟ್ರಗಳಲ್ಲಿ ಹಿಂಸಾಚಾರ ಭುಗಿಲೆಳತ್ತೆ ಅಂತಲೂ ಕೂಡ ಬರೆದಿಡಲಾಗಿದೆ. ಹಾಗಾದ್ರೆ ಬನ್ನಿ, ಅಚ್ಯುತಾನಂದ ದಾಸ ಸ್ವಾಮೀಜಿಗಳು ಬರೆದಿಟ್ಟಂತಹ ಭವಿಷ್ಯವನ್ನ ವಿವರವಾಗಿ ನೋಡ್ಕೊಂಡು ಬರೋಣ. ಹಿಂದೂ ಸಾಮ್ರಾಜ್ಯ ಆಗ್ಬೇಕು ಅಂತ ಅನ್ನೋದಾದ್ರೆ ಜೈ ಹಿಂದೂಸ್ತಾನ್ ಅಂತ comment ಮಾಡಿ. ಜೊತೆಗೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲಿನ ಹಿಂಸಾಚಾರದ ಬಗ್ಗೆ ನಿಮಗೇನನ್ಸುತ್ತೆ comment ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ನಮ್ಮ ಶಿವನ ಆಜ್ಞೆ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಅಲ್ಲಾಡೋದಕ್ಕೆ ಸಾಧ್ಯವಿಲ್ಲ. ಅದರಂತೆ ಭೂಮಿಯ ಮೇಲೆ ಒಟ್ಟು ನಾಲ್ಕು ಯುಗಗಳು ಇವೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಅಂತ್ಯಗೊಂಡು ಈಗ ಚಾಲ್ತಿಯಲ್ಲಿರೋದು ಕಲಿಯುಗ, ಅಂದ್ರೆ ಕಲ್ಕಿಯುಗ. ಸತ್ಯಯುಗದಲ್ಲಿ ಧರ್ಮ ನಾಲ್ಕು ಕಾಲುಗಳ ಮೇಲೆ ನಿಂತಿತ್ತು. ಮತ್ಸ್ಯ, ಹಯಗ್ರೀವ, ಕುರ್ಮ ಮತ್ತು ನರಸಿಂಹ ಅವತಾರಗಳು. ನಂತರ ತ್ರೇತಾಯುಗದಲ್ಲಿ ಧರ್ಮ ಮೂರು ಕಾಲುಗಳ ಮೇಲೆ ನಿಂತಿರತ್ತೆ. ವಾಮನ, ಪರಶುರಾಮ ಮತ್ತು ಶ್ರೀರಾಮಚಂದ್ರನ ಅವತಾರ. ಮುಂದಿನ ಯುಗ ದ್ವಾಪರ ಯುಗ. ಈ ಕಾಲದಲ್ಲಿ ಧರ್ಮ ಎರಡು ಕಾಲುಗಳ ಮೇಲೆ ನಿಂತಿತ್ತು, ಶ್ರೀಕೃಷ್ಣನ ಅವತಾರ. ಈಗ ಕಲಿಯುಗ ಶುರುವಾಗಿದೆ. ಈಗ ನಾವು ಕಲಿಯುಗದಲ್ಲಿದ್ದೀವಿ. ಈ ಕಾಲದಲ್ಲಿ ಧರ್ಮ ಒಂದೇ ಒಂದು ಕಾಲ ಮೇಲೆ ನಿಂತಿದೆ, ಗೌತಮ ಬುದ್ಧ ಮತ್ತು ಕಲ್ಕಿ ಅವತಾರ. ಇನ್ನು ಕಲಿಯುಗ ಅಂತಂದ್ರೆ ಏನು? ಮಾನವ ಭಗವಂತನನ್ನ ಅತಿಯಾಗಿ ದ್ವೇಷ ಮಾಡೋದು, ಅದಕ್ಕೆ ಕಲಿ ಅಂತ ಕರೀತಾರೆ. ಈ ಒಂದು ಕಾಲವನ್ನ ಅಂತ್ಯ ಮಾಡೋದಕ್ಕೆ ಬರ್ತಾನೆ ಅವನೇ ಕಲಿಕ ಕಲ್ಕಿ, ಅದಕ್ಕೆ ಕಲಿಯುಗ ಅಂತ ಹೆಸರಿಡಲಾಗಿದೆ. ಇನ್ನು ಶಾಸ್ತ್ರಗಳ ಪ್ರಕಾರ ಕಲಿಯುಗವು ಅಂತ್ಯಗೊಂಡಿತು, ಆದರೆ ಅದರ ಪ್ರಭಾವವು ಪ್ರಪಂಚದಾದ್ಯಂತ ಇನ್ನೂ ವ್ಯಾಪಕವಾಗಿದೆ. ಈ ಸಮಯದಲ್ಲಿ ಕಲಿಯುಗದ ಕೊನೆಯ ಹಂತ ನಡೀತಾಗಿದೆ. ಅದಕ್ಕಾಗಿಯೇ ಕಲಿಯು ಇಡೀ ಪ್ರಪಂಚದ ಮಾನವ ಸಮಾಜವನ್ನ ಸಂಪೂರ್ಣವಾಗಿ ಬಾಧಿಸುತ್ತಿದ್ದಾನೆ. ವಿಶೇಷವಾಗಿ ಈ ಜಗತ್ತಲ್ಲಿ ಸಹೋದರರ ನಡುವೆ, ಪತಿಪತ್ನಿಯರ ನಡುವೆ, ಕುಟುಂಬ ಕುಟುಂಬಗಳ ನಡುವೆ, ಹಳ್ಳಿ ಹಳ್ಳಿಗಳ ನಡುವೆ, ರಾಜ್ಯ ರಾಜ್ಯಗಳ ನಡುವೆ ಮತ್ತು ದೇಶ ದೇಶಗಳ ನಡುವೆ ಕಲಿ ತನ್ನ ಪ್ರಭಾವವನ್ನ ಒಳಪಡಿಸ್ತಿದ್ದಾನೆ. ಇಡೀ ಜಗತ್ತು ಇಂದು ನರಳಾಡ್ತಾ ಇದೆ. ರೋಗ ರುಜಿನಗಳಿಂದ ಇಡೀ ಜಗತ್ತು ತತ್ತರಿಸಿ ಹೋಗಿದೆ. ಔಷಧ ಬಳಕೆಯಿಲ್ಲದೆ ಇಂದು ಮಾನವ ಸಮಾಜ ಬದುಕುವುದು ಕಷ್ಟಕರವಾಗಿದೆ. ಮುಂದೆ ಬರುವ ವರ್ಷದೊಳಗೆ ಇಡೀ ಜಗತ್ತು ಅನೇಕ ಭೀಕರ ವಿಪತ್ತುಗಳನ್ನ ಎದುರಿಸಲಿದೆ ಅಂತ ಈ ಭವಿಷ್ಯವಾಣಿಯಲ್ಲಿ ಬರೆಯಲಾಗಿದೆ. ಒಂದು ವಿಶ್ವಸಮರ, ಮೂರು ಆಹಾರ ಬಿಕ್ಕಟ್ಟು, ವಾಯು ಪ್ರಳಯ, ಜಲಪ್ರಳಯ, ಅಗ್ನಿ ಪ್ರಳಯ, ಭೂಕಂಪ, ಕ್ಷಾಮ, ಅಜ್ಞಾತ ರೋಗ, ಸಾಂಕ್ರಾಮಿಕ.
ಮುಂದೆ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಶನಿಯು ಮೀನರಾಶಿಯಲ್ಲಿ ಸಾಗುತ್ತಾನೆ. ಆಗ ಈ ಎಲ್ಲ ವಿಪತ್ತುಗಳು ತಮ್ಮ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತವೆ. ಮುಂಬರುವ ಸಮಯದಲ್ಲಿ ಎಲ್ಲಾ ವೈಜ್ಞಾನಿಕ ಉಪಕರಣಗಳು, ಕಂಪ್ಯೂಟರ್ಗಳು, ಉಪಗ್ರಹಗಳು ಇತ್ಯಾದಿ ಸ್ಥಿರವಾಗತ್ತೆ, ಅಂದ್ರೆ ಬಂದಾಗತ್ತೆ ಅಂತ ಹೇಳಲಾಗಿದೆ. ಪ್ರಸ್ತುತ ಮಾನವ ಸಮಾಜ ರಕ್ಷಣೆ ಹೇಗೆ, ಮಾನವನ ಭವಿಷ್ಯವೇನು ಎಂಬ ಪ್ರಶ್ನೆ ಎಲ್ಲರನ್ನ ಕಾಡಬಹುದು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಭವಿಷ್ಯ ಮಾಲಿಕ ಅನ್ನುವಂತಹ ಗ್ರಂಥದಲ್ಲಿ ವಿವರಿಸಲಾಗಿದೆ. ಇದನ್ನ ಆರ್ನೂರು ವರ್ಷಗಳ ಹಿಂದೆ ಒಡಿಶಾದಲ್ಲಿ ಜನಿಸಿದ ಪಂಚಸಖರು ಒಡಿಶಾ ಭಾಷೆಯಲ್ಲಿ ಬರೆದಿಟ್ಟಿದ್ದಾರೆ. ಹಾಗೆಯೇ ಈ ರಹಸ್ಯ ಪುಸ್ತಕ ಇಂದಿಗೂ ಕೂಡ ಜನರ ಮುಂದೆ ಬಂದಿರಲಿಲ್ಲ. ಪಂಚಸಖರಾದ ಅಚ್ಯುತಾನಂದ ದಾಸ್, ಬಲರಾಮ ದಾಸ್, ಶಿಶು ಅನಂತ ದಾಸ್, ಯಶವಂತ ದಾಸ್, ಜಗನ್ನಾಥ ದಾಸರು ಭಗವಾನ್ ಕೃಷ್ಣನ ಐದು ಸ್ನೇಹಿತರ ಪುನರ್ಜನ್ಮವಾಗಿತ್ತು. ಧಾಮ, ಸುಧಾಮ, ಸುಬಲ, ಸುಭಾವು, ಸುಭಕ್ಷ ಬರೆದಿರುವಂತಹ ಭವಿಷ್ಯ ಮಾಲಿಕೆಯು ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರ ಗ್ರಂಥಗಳನ್ನು ಹೊಂದಿದೆ. ಒಡಿಶಾದಲ್ಲಿ ಪುರಿ ಜಗನ್ನಾಥ ಸ್ವಾಮಿಯವರ ಮಾರ್ಗದರ್ಶನದ ಮೇರೆಗೆ ಈ ಭವಿಷ್ಯವಾಣಿಯನ್ನ ರಚಿಸಲಾಗಿದೆ. ಭವಿಷ್ಯ ಮಾಲಿಕ ಕಲಿಯುಗವು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳ ಬದಲಾಗಿ ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷಗಳಲ್ಲಿ ಯಾಕೆ ಕೊನೆಗೊಳ್ಳುತ್ತೆ, ಅದರ ಲಕ್ಷಣಗಳೇನು, ಅದು ಯಾವಾಗ ಕೊನೆಗೊಳ್ಳುತ್ತೆ, ಕಲ್ಕಿ ಭಗವಾನ್ ಎಲ್ಲಿ ಮತ್ತು ಯಾವಾಗ ಹುಟ್ಟುತ್ತಾನೆ, ಅವರ ಲೀಲೆಗಳ ಬಗ್ಗೆ, ಭಕ್ತರು ಹೇಗೆ ಉದ್ಧಾರ ಆಗ್ತಾರೆ ಮತ್ತು ಹೇಗೆ ರಕ್ಷಣೆ ಪಡೀತಾರೆ ಎಂಬುದರ ಬಗ್ಗೆ ವಿವರಿಸಲಾಗಿದೆ. ಪ್ರಪಂಚದಾದ್ಯಂತ ಪ್ರಸ್ತುತ ನೈಸರ್ಗಿಕ ವಿಕೋಪಗಳ ಕಾರಣ ಹವಾಮಾನ ಬದಲಾವಣೆ ಅಂತ ನೀವು ಯೋಚಿಸ್ತಾ ಇರಬಹುದು. ಆದರೆ ಇದು ನಿಜವಲ್ಲ. ಇವುಗಳು ಕೇವಲ ಪ್ರಾರಂಭವಾಗಿದೆಯಷ್ಟೇ. ಮುಂದಿನ ದಿನಗಳಲ್ಲಿ ಅವು ಹಲವಾರು ಪಟ್ಟು ಅಧಿಕವಾಗಲಿವೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ವಿಕೋಪಗಳು ಸಂಭವಿಸಲಿವೆ ಅನ್ನೋದನ್ನ ನೋಡೋದಾದ್ರೆ, ಪಂಚಭೂತ ಪ್ರಳಯ, ಭೂಕಂಪ ಹದಿನಾರರ ತೀವ್ರತೆ, ಉಲ್ಕಾಪಾತ ಬೀಳುವಿಕೆ ಅಂದ್ರೆ ಬೆಂಕಿ ಮಳೆ, ಉಲ್ಕಾಪಾತ ಬೀಳುವುದು, ಅಪಘಾತಗಳು, ರೋಗಗಳು, ಕೋಮು ಹಿಂಸಾಚಾರ, ವಿಶ್ವಯುದ್ಧ, ಬರ ಮತ್ತು ಆಹಾರ ಮತ್ತು ನೀರಿನ ಕೊರತೆ, ಮನುಷ್ಯರು ಮನುಷ್ಯರನ್ನ ಕೊಂದು ತಿನ್ನಲು ಪ್ರಾರಂಭಿಸುತ್ತಾರೆ, ಅಸ್ವಾಭಾವಿಕ ಸಾವುಗಳು, ವೈದ್ಯರು ಸಹ ಕಾರಣವನ್ನ ಕಂಡುಹಿಡಿಯೋದಕ್ಕೆ ಅಶಕ್ತರಾಗುವಂತಹ ಸಾವು ನೋವುಗಳು ಸಂಭವಿಸುತ್ತವೆ. ಉತ್ತರ ಅಂಟಾರ್ಟಿಕ್ ಪ್ರದೇಶವು ಕರಗುವುದು. ಇದು ಪ್ರಳಯ, ಬ್ರಹ್ಮ ಪ್ರಳಯ ಅಲ್ಲ. ಕೇವಲ ವರ್ಷಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಕೆಲವು ವರ್ಷಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತು ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಶೇಕಡ ತೊಂಬತ್ತಕ್ಕಿಂತ ಅಧಿಕ ವಿಶ್ವ ಜನಸಂಖ್ಯೆಯು ನಾಶವಾಗುತ್ತೆ. ಕೇವಲ ಅರವತ್ನಾಲ್ಕು ಕೋಟಿ ಜನರು ಮಾತ್ರ ಉಳಿಯುವರು. ಭಾರತದಿಂದ ಮೂವತ್ತೊಂದು ಕೋಟಿ, ಪ್ರಪಂಚದ ಇತರೆ ಭಾಗಗಳಿಂದ ಮೂವತ್ತ್ಮೂರು ಕೋಟಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂರನೇ ಮಹಾಯುದ್ಧ ಅಂದರೆ ಈ ಯುಗದ ಪ್ರಕಾರ ನಾಲ್ಕನೇ ಮಹಾಯುದ್ಧ ಅಂದರೆ ಶನಿಯು ಮೀನರಾಶಿಗೆ ಪ್ರವೇಶಿಸುವ ಸಮಯದಲ್ಲಿ ಪ್ರಾರಂಭವಾಗಲಿದೆ ಅಂತ ಬರೆದಿಡಲಾಗಿದೆ.
ಇನ್ನು ಇದಿಷ್ಟೇ ಇಲ್ಲದೆ ಹದಿಮೂರು ಮುಸ್ಲಿಂ ರಾಷ್ಟ್ರಗಳು ಸೇರಿಕೊಂಡು ಭಾರತದ ಮೇಲೆ ಚೀನಾ ಯುದ್ಧ ಮಾಡಲಿದೆ ಅಂತ ಈ ಒಂದು ಗ್ರಂಥದಲ್ಲಿ ಬರೆದಿಡಲಾಗಿದೆ. ಈಗಾಗಲೇ ಭಾರತವನ್ನ ನಡೆಸ್ತಾ ಇರೋ ಮೋದಿಯವರು ಪವರ್ಫುಲ್ ರಾಷ್ಟ್ರಗಳನ್ನ ತಮ್ಮತ್ತ ಸೆಳೆತಿದ್ದಾರೆ. ಅಲ್ಲದೆ ಯಾವುದೇ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಂದ್ರೂ ಅಮೆರಿಕ, ರಷ್ಯಾ, ಜಪಾನ್ ದೇಶಗಳು ಭಾರತವನ್ನೇ ಕೇಳೋ ಮಟ್ಟಕ್ಕೆ ಬಂದು ನಿಂತಿವೆ. ಇದಕ್ಕೆ ಪಕ್ಕದ ಚೀನಾ ದೇಶಕ್ಕೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಚೀನಾದ ದೊಡ್ಡ ಮಾರ್ಕೆಟ್ ಆಗಿದ್ದ ಭಾರತ ಸ್ವದೇಶಿ ಅಂತ ಹೇಳ್ಕೊಂಡು ಚೀನಾ ಪ್ರಾಡಕ್ಟ್ಗಳನ್ನ ಬ್ಯಾನ್ ಮಾಡಿತ್ತು. ಚೀನಾ ಆ್ಯಪ್ಗಳನ್ನೇ ಬೇಡ ಅಂತ ಮೋದಿ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡಿದ್ರು. ಮೋದಿ ಸ್ವದೇಶಿ ಮಂತ್ರವನ್ನ ಜಪಿಸಿದ್ರು. ಭಾರತ ಕೊಟ್ಟ ಹೊಡೆತದಿಂದ ಚೀನಾ ಕೋಟಿ ಕೋಟಿ ಲಾಸ್ ಮಾಡಿಕೊಂಡಿದೆ. ಆದ್ರೀಗ ಚೀನಾ ಭಾರತದ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದೆ. ಆದ್ರಿಂದ ಹದಿನಾರನೇ ಶತಮಾನದಲ್ಲಿ ಬರೆದಿಟ್ಟಿರೋ ಅಚ್ಯುತಾನಂದ ಸ್ವಾಮೀಜಿಗಳ ಕಾಲಜ್ಞಾನದ ಪ್ರಕಾರ ಚೀನಾ ಹದಿಮೂರು ಮುಸ್ಲಿಂ ರಾಷ್ಟ್ರಗಳ ಒಟ್ಟಿಗೆ ಸೇರಿಕೊಂಡು ಭಾರತದ ಮೇಲೆ ಯುದ್ಧ ಸಾರಲಿದೆ ಅಂತ ಭವಿಷ್ಯದಲ್ಲಿ ನುಡಿಯಲಾಗಿದೆ. ಈ ಯುದ್ಧವು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತರ ಮಧ್ಯದಲ್ಲಿ ಆರಂಭವಾಗಲಿದೆ ಅಂತ ಹೇಳಲಾಗಿದೆ. ಈಗಾಗಲೇ ಚೀನಾ ಏನ್ ಮಾಡ್ತಾ ಇದೆ ಅಂತಂದ್ರೆ ಭಾರತದ ಸುತ್ತಮುತ್ತಲ ಇರುವಂತಹ ರಾಷ್ಟ್ರಗಳಿಗೆ ಫಂಡಿಂಗ್ ಮಾಡಿಕೊಂಡು ಅಲ್ಲಿ ಜನಾಂದೋಲನ ಹಿಂಸಾಚಾರವನ್ನ ಮಾಡಿ ಭಾರತದ ವಿರುದ್ಧ ಎತ್ತಿಕಟ್ಟುವ ಪ್ರಯತ್ನ ಮಾಡ್ತಾ ಇದೆ. ಈಗಾಗಲೇ ಬಾಂಗ್ಲಾದೇಶದಲ್ಲೂ ಕೂಡ ಆಗಿದ್ದು ಇದೆ, ಶ್ರೀಲಂಕಾದಲ್ಲೂ ಆಗಿದ್ದು ಇದೆ, ಪಾಕಿಸ್ತಾನದಲ್ಲೂ ಕೂಡ ಆಗ್ತಾ ಇರೋದು ಇದೆ. ಎಲ್ಲೆಲ್ಲಿ ವಿಶ್ವದ ಬೇರೆ ಬೇರೆ ಕಡೆಗಳಲ್ಲಿ ಹಿಂದೂಗಳು ಹಿಂದೂಗಳನ್ನ ಕಂಡು ಅಲ್ಲಿ ಸುಟ್ಟು ಹಾಕ್ತಿದ್ದಾರೆ. ಇದರಿಂದಾಗಿ ಬೇರೆ ದೇಶಗಳಲ್ಲಿರುವಂತಹ ಹಿಂದೂಗಳು ಸೇಫ್ ಅಲ್ಲ. ಮರಳಿ ಭಾರತ ದೇಶಕ್ಕೆ ಬಂದ್ರೆ ಎರಡ್ ಸಾವಿರದ ಮೂವತ್ತೆರಡರ ನಂತರ ಇಡೀ ವಿಶ್ವ ಮತ್ತೆ ಹಿಂದೂ ರಾಷ್ಟ್ರವಾಗತ್ತೆ. ಸೊ ಅಂದಿನಿಂದ ನಮ್ಮ ಆಟ ಶುರುವಾಗುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ ನಮ್ಮ ದೇಶಕ್ಕೆ ಅನೇಕ ಗಂಡಾಂತರಗಳು ಫಿಕ್ಸ್ ಅಂತ ಈಗಾಗಲೇ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಜ್ಯೋತಿಷಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತರಲ್ಲಿ ಭಾರತಕ್ಕೆ ದೊಡ್ಡ ಕಂಟಕ ಗಂಡಾಂತರ ಅಂತ ಹೇಳಲಾಗಿದೆ. ಮುಂಬರುವ ವರ್ಷಗಳಲ್ಲಿ ಭಾರತದ ಮೇಲೆ ಯುದ್ಧ, ಬರಗಾಲ, ಭೂಕಂಪ ಮತ್ತು ಬೆಂಕಿ ಮಳೆ ಬೀಳಲಿದೆ ಅಂತ ಭವಿಷ್ಯದಲ್ಲಿ ಹೇಳಲಾಗಿದೆ. ಇದೆಲ್ಲದಕ್ಕೂ ಕಾರಣ ಎರಡು ಸಾವಿರದ ಇಪ್ಪತ್ತೈದರ ಶನಿಯು ಮೀನರಾಶಿಗೆ ಪ್ರವೇಶ ಮಾಡುವುದರಿಂದ ಭಾರತಕ್ಕೆ ಭಾರೀ ಕಂಟಕ ಅಂತ ಉಲ್ಲೇಖ ಮಾಡಲಾಗಿದೆ. ಕಲಿಯುಗವು ಕೊನೆಗೊಳ್ಳಲಿದ್ದು, ಕಲಿಯುಗ ಅಂತ್ಯವಾದ ನಂತರ ಸತ್ಯಯುಗ ಮತ್ತೆ ಆರಂಭವಾಗತ್ತೆ. ಅಧರ್ಮದ ಪರಾಕಾಷ್ಠೆಯನ್ನ ತಲುಪಿದ ಮನುಷ್ಯ ತನ್ನ ವಿನಾಶದ ಮಾರ್ಗವನ್ನ ತಾನೇ ನಿರ್ಮಿಸ್ಕೊಳ್ತಾನೆ. ಅಧರ್ಮ ನಾಶವಾಗೋದಕ್ಕೆ ಯಾವುದಾದ್ರೂ ಮಹಾಭಾರತ ಘಟಿಸಲೇಬೇಕಾಗತ್ತೆ. ಪರಿವರ್ತನೆಯಾಗುವ ಮೊದಲು ಸಂಧಿಕಾಲ ಬರುತ್ತೆ ಮತ್ತು ಈ ಸಂಧಿಕಾಲದಲ್ಲಿ ಈಶ್ವರನು ಅವತಾರ ತಾಳಿ ಪಾಪ ಮತ್ತು ಅಧರ್ಮವನ್ನ ನಾಶ ಮಾಡ್ತಾನೆ. ಮುಂಬರುವ ಭೀಕರ ಕಾಲ ಮತ್ತು ಅಧರ್ಮ ನಾಶವಾದ ನಂತರ ಆಗುವ ಸನಾತನ ಧರ್ಮದ ಪುನರ್ಸ್ಥಾಪನೆಯ ಬಗ್ಗೆ ಅಚ್ಯುತಾನಂದ ದಾಸರು ಸಂಪೂರ್ಣವಾಗಿ ತಾಳೆಗರಿಯಲ್ಲಿ ಬರೆದಿಟ್ಟಿದ್ದಾರೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಅಂದರೆ ಹದಿನಾರನೇ ಶತಮಾನದಲ್ಲಿ ಒಡಿಶಾದಲ್ಲಿ ಐದು ಮಹಾನ್ ಸಂತರು ಇದ್ರು. ಸಂತ ಅಚ್ಯುತಾನಂದ ದಾಸ, ಸಂತ ಅನಂತದಾಸ್ ಮತ್ತು ಸಂತ ಜಸೋಬಂತ ದಾಸ್ ಹಾಗೂ ಸಂತ ಜಗನ್ನಾಥ ದಾಸ್ ಮತ್ತು ಬಲರಾಮ್ ದಾಸ್. ಇವರನ್ನ ಪಂಚಶಖ ಅಂತ ಕರೀತಾ ಇದ್ರು.
ಇವರು ವೈಷ್ಣವ ಸಂಪ್ರದಾಯವನ್ನ ಪಠನೆ ಮಾಡ್ತಾ ಇದ್ರು. ಅಲ್ಲದೆ ಇವರಲ್ಲಿ ಅಚ್ಯುತಾನಂದ ದಾಸ್ ಅವರು ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲವನ್ನ ಗ್ರಹಿಸುವ ಶಕ್ತಿಯನ್ನ, ವಿಶೇಷ ಶಕ್ತಿಯನ್ನ ಹೊಂದಿದ್ರು. ಇವರು ಈ ಶಕ್ತಿಯಿಂದ ಭವಿಷ್ಯ ಮಾಲಿಕಾ ಪುಸ್ತಕವನ್ನ ಅಂದ್ರೆ ಕಾಲಜ್ಞಾನವನ್ನ ಬರೀತಾರೆ. ಮೊದಲು ಕಲಿಯುಗ ಹೇಗೆ ಅಂತ್ಯವಾಗತ್ತೆ, ಮೂರನೇ ಮಹಾಯುದ್ಧದಿಂದ ಘನಘೋರ ದಿನಗಳು ಬರತ್ತೆ, ಕಲ್ಕಿ ಅವತಾರದಲ್ಲಿ ವಿಷ್ಣು ಕಲಿಯುಗ ಅಂತ್ಯಗೊಳಿಸ್ತಾನೆ, ನಂತರ ಸತ್ಯಯುಗ ಆರಂಭವಾಗತ್ತೆ. ಅದರ ಸತ್ಯಯುಗ ಎರಡ್ ಸಾವಿರದ ಮೂವತ್ತರ ನಂತರ ಇಡೀ ವಿಶ್ವದಲ್ಲಿ ಹಿಂದೂ ಸಾಮ್ರಾಜ್ಯವಾಗತ್ತೆ ಅಂತ ಬರೆದಿದ್ದಾರೆ. ಇನ್ನು ಹದಿಮೂರು ಮುಸ್ಲಿಂ ರಾಷ್ಟ್ರಗಳೊಂದಿಗೆ ಭಾರತದ ವಿರುದ್ಧ ಚೀನಾ ಯುದ್ಧ ಮಾಡತ್ತೆ ಅಂತ ಕಾಲಜ್ಞಾನದಲ್ಲಿ ನುಡಿಯಲಾಗಿದೆ. ಈಗಾಗಲೇ ಭಾರತವನ್ನ ನಡೆಸ್ತಾ ಇರೋ ಮೋದಿಯವರು ಪವರ್ಫುಲ್ ರಾಷ್ಟ್ರಗಳನ್ನ ತಮ್ಮತ್ತ ಸೆಳೀತಾ ಇದ್ದಾರೆ. ಅಲ್ಲದೆ ಯಾವುದೇ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಂದ್ರೂ ಕೂಡ ಅಮೆರಿಕ, ರಷ್ಯಾ, ಜಪಾನ್ನಂತಹ ಪವರ್ಫುಲ್ ರಾಷ್ಟ್ರಗಳು ಭಾರತವನ್ನೇ ಕೇಳೋ ಮಟ್ಟಕ್ಕೆ ಬಂದು ನಿಂತಿವೆ. ಇದನ್ನ ಪಕ್ಕದ ಚೀನಾ ದೇಶಕ್ಕೆ ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಚೀನಾದ ಅತಿದೊಡ್ಡ ಮಾರ್ಕೆಟ್ ಆಗಿದ್ದ ಭಾರತ ಸ್ವದೇಶಿ ಅಂತ ಹೇಳಿ ಚೀನಾ ಪ್ರಾಡಕ್ಟ್ಗಳನ್ನ ಬ್ಯಾನ್ ಮಾಡ್ತು. ಚೀನಾ ಆಪ್ಗಳೆಲ್ಲ ಬೇಡ ಅಂತ ಭಾರತ ಕೊಟ್ಟ ಹೊಡೆತದಿಂದ ಚೀನಾ ಕೋಟಿ ಕೋಟಿ ಲಾಸ್ ಮಾಡ್ಕೊಂತು. ಅದರಿಂದ ಚೀನಾ ಭಾರತದ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದೆ. ಅದರಿಂದ ಹದಿನಾರನೇ ಶತಮಾನದಲ್ಲಿ ಬರೆದಿಟ್ಟಿರೋ ಅಚ್ಯುತಾನಂದ ಸ್ವಾಮೀಜಿಗಳ ಕಾಲಜ್ಞಾನದ ಪ್ರಕಾರ ಚೀನಾ ಹದಿಮೂರು ಮುಸ್ಲಿಂ ದೇಶಗಳನ್ನ ಒಗ್ಗೂಡಿಸಿಕೊಂಡು ಭಾರತದ ಮೇಲೆ ಯುದ್ಧ ಸಾರಲಿದೆ ಅಂತ ಭವಿಷ್ಯವಾಣಿಯನ್ನ ಬರೆದಿದ್ದಾರೆ. ಈ ಯುದ್ಧ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತರ ಮಧ್ಯದವರೆಗೂ ಆರಂಭವಾಗಲಿದೆ ಅಂತ ಬರೆದಿಡಲಾಗಿದೆ. ಇನ್ನು ಚೀನಾ ಭಾರತ ನಡುವೆ ಶುರುವಾಗಿರೋ ಗಡಿ ಸಂಘರ್ಷ ಯುದ್ಧದೊಂದಿಗೆ ಕೊನೆಗೊಳ್ಳಬಹುದು ಎನ್ನುವ ಉದ್ವಿಗ್ನತೆ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಒಂದು ವೇಳೆ ಸಮರ ನಡೆದಿದ್ದೆಯಾದರೆ ಗೆಲ್ಲುವವರು ಯಾರು ಎನ್ನುವ ಕುತೂಹಲಕಾರಿ ಸಂಗತಿಯನ್ನು ಕೂಡ ಕಾಲಜ್ಞಾನ ಭವಿಷ್ಯದಲ್ಲಿ ಬರೆದಿಡಲಾಗಿದೆ. ಭಾರೀ ಶಸ್ತ್ರಾಸ್ತ್ರವನ್ನ ಹೊಂದಿರುವಂತಹ ಚೀನಾ ಜಯಿಸಬಹುದು ಎನ್ನುವುದು ಕೆಲವರ ಎಣಿಕೆ. ಆದರೆ ತಜ್ಞರ ಪ್ರಕಾರ ಭಾರೀ ನಿರ್ಣಾಯಕ ಗೆಲುವು ಸಾಧಿಸುವ ರಾಷ್ಟ್ರ ಅಂದ್ರೆ ಅದು ಭಾರತ. ಅಂತಹದೊಂದು ಸಮರ ಸಾಧ್ಯತೆ ಬಗ್ಗೆ ಸಮೀಕ್ಷೆ ನಡೆಸಿರುವ ಅಮೆರಿಕದ Harvard Kennedy School of Center ಖಚಿತವಾಗಿ ಈ ಬಾರಿ ಹಿಮಾಲಯ ಪ್ರದೇಶದಲ್ಲಿ ಭಾರತೀಯ ಯೋಧರು ಡ್ರ್ಯಾಗನ್ ದೇಶಕ್ಕೆ ತಕ್ಕ ತಿರುಗೇಟು ಕೊಡ್ತಾರೆ. ಅಂದ್ರೆ ಚೀನಾ ಮತ್ತು ಭಾರತ ನಡುವೆ ಯುದ್ಧ ನಡೆದಿದ್ದೇ ಆದ್ರೆ ಭಾರತಕ್ಕೆ ಗೆಲುವು ಅಂತ ಅಚ್ಯುತಾನಂದದಾಸ ಸ್ವಾಮೀಜಿಗಳು ಹೇಳಿದ್ರು. ಅಮೆರಿಕನೂ ಕೂಡ ಹೇಳ್ತಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತಕ್ಕೆ ಭಾರತಕ್ಕೆ ಭಾರಿ ಕಂಟಕ ಎದುರಾಗುವ ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತಕ್ಕೆ ಭಾರಿ ಕಂಟಕ ಭಾರತಕ್ಕೆ ತಪ್ಪಿದ್ದಲ್ಲ ಅಂತ ಹೇಳಲಾಗ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತು ಭಾರತಕ್ಕೆ ಕಂಟಕ, ಗಂಡಾಂತರ ಅಂತ ಹೇಳಲಾಗ್ತಿದೆ. ಮುಂಬರುವ ವರ್ಷಗಳಲ್ಲಿ ಭಾರತದ ಮೇಲೆ ಯುದ್ಧ, ಬರಗಾಲ, ಭೂಕಂಪ ಮತ್ತು ಬೆಂಕಿ ಮಳೆ ಬೀಳಲಿದೆ ಅಂತ ಭವಿಷ್ಯದಲ್ಲಿ ನುಡಿಯಲಾಗಿದೆ. ಇದೆಲ್ಲದಕ್ಕೂ ಕಾರಣ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶನಿಯು ಮೀನರಾಶಿಗೆ ಪ್ರವೇಶ ಮಾಡೋದ್ರಿಂದ ಭಾರತಕ್ಕೆ ಭಾರೀ ಗಂಡಾಂತರ ಅಂತ ಉಲ್ಲೇಖ ಮಾಡಲಾಗಿದೆ.
ಇನ್ನು ಇದಿಷ್ಟೇ ಅಲ್ಲದೆ kaliyuga ಹೇಗೆ ಅಂತ್ಯವಾಗತ್ತೆ ಅನ್ನೋದನ್ನು ಕೂಡ ಈ ಒಂದು ಅಚ್ಯುತಾನಂದ ಸ್ವಾಮೀಜಿಗಳು ಬರೆದಿಟ್ಟಿದ್ದಾರೆ. ಅದು ಹೇಗೆ ಅಂತಂದ್ರೆ, ಈಗೇನ್ ನಾವು ಮಾಂಸಾಹಾರ ಭಕ್ಷ್ಯ ಮಾಡ್ತಿದೀವಲ್ಲ, ಅದೇ ತರ ಮುಂದೊಂದು ದಿನ ಭೂಮಿಯ ಮೇಲೆ ಆಸಿಡ್ ಮಳೆ ಬೀಳತ್ತಂತೆ. ಆ ಟೈಮಲ್ಲಿ ಮನುಷ್ಯರು ಅರ್ಧಂಬರ್ಧ ಬೇದ್ ಹೋಗ್ತಾರಂತೆ, ಸುಟ್ಟು ಹೋಗ್ತಾರಂತೆ. ಆಗ ಮನುಷ್ಯರಿಗೆ ಹೊಟ್ಟೆಗೆ ಏನು ತಿನ್ನೋದಕ್ಕೆ ಸಿಗೋದಿಲ್ವಲ್ಲ, ಮನುಷ್ಯ ಮನುಷ್ಯನನ್ನೇ ತಿಂತಾನೆ. ನಂತರ kaliyuga ಅಂತ್ಯವಾಗತ್ತೆ, ಅದಾದ ನಂತರ satya yuga ಆರಂಭವಾಗತ್ತೆ ಅಂತ ಹೇಳಲಾಗ್ತಿದೆ. ಇನ್ನು kaliyuga ಅಂತ್ಯಕ್ಕೂ ಮುನ್ನ ಎರಡ್ ಸಾವಿರದ ಇಪ್ಪತ್ತೈದರಿಂದ ಗೋಲ್ಡನ್ ಇಯರ್ ಕೂಡ ಶುರುವಾಗಲಿದೆಯಂತೆ. ಆ ಗೋಲ್ಡನ್ ಇಯರ್ ಅಲ್ಲಿ ನಾವು ಕೂಡ ಇದ್ದೀವಿ. ಮುಂದೆ ಈ kaliyuga ಹೇಗೆ ಬದಲಾಗತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇಷ್ಟೆಲ್ಲಾ ಗಂಡಾಂತರಗಳನ್ನ ದೇವರು ನಮಗೆ ಕೊಡ್ತಾ ಇದ್ದಾನೆ ಅಂತಂದ್ರೆ ಇದಕ್ಕೆ ಒಂದು ಸೊಲ್ಯೂಷನ್ ಇದ್ದೇ ಇರತ್ತೆ, ಇದಕ್ಕೆ ಒಂದು ಪರಿಹಾರ ಇದ್ದೇ ಇರತ್ತೆ. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಂತಂದ್ರೆ ಮನೆಗಳಲ್ಲಿ ಹಿಂದೂ ಸನಾತನ ಧರ್ಮದ ಪ್ರಕಾರ ಪೂಜೆ ಪುನಸ್ಕಾರ ಮಾಡೋದು, ಹಿಂದೂ ಸಂಪ್ರದಾಯವನ್ನ ಎಲ್ಲರೂ ಮನೆಯಲ್ಲಿ ಪಾಲಿಸುವುದು, ಹೋಮ ಹವನ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದ್ರೆ ನಮ್ಮ ನೆಮ್ಮದಿಗೂ ಕೂಡ ಸಮಾಧಾನವಾಗಿರತ್ತೆ, ಜೊತೆಗೆ ಪರಿಸರವೂ ಕೂಡ ಚೆನ್ನಾಗಿರತ್ತೆ. ನಿಮ್ಮ ಕೈಲಾದಷ್ಟು ಗಿಡ ಮರಗಳನ್ನ ನೆಟ್ಟು ಸಮಾಜ ಸೇವೆ ಮಾಡಿ, ಪರಿಸರ ರಕ್ಷಣೆ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.